ನಮಸ್ತೆ ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ ದೇವರ ಪೂಜೆಯ ಸಮಯದಲ್ಲಿ ಮಹಿಳೆಯರು ತಿಳಿಯದೇ ಮಾಡುವ ಕೆಲವು ಸಾಮಾನ್ಯ ತಪ್ಪುಗಳ ಬಗ್ಗೆ ಮಾತನಾಡೋಣ. ಪೂಜೆ ಅಂದರೆ ದೀಪ ಹಚ್ಚುವುದು ಅಥವಾ ಹೂ ಹಾಕುವುದು ಅಲ್ಲ, ಅದು ದೇವರ ಜೊತೆಗಿನ ಆತ್ಮೀಯ ಸಂಪರ್ಕವಾಗಿದೆ. ಆದರೆ ಕೆಲವು ಸಣ್ಣ ತಪ್ಪುಗಳು ನಾವೇ ಮಾಡಿಕೊಳ್ಳುತ್ತಿದ್ದೇವೆ ಎನ್ನುವುದನ್ನು ನಾವು ಅರಿತಿರುವುದಿಲ್ಲ. ಪೂಜೆಗೆ ಮುನ್ನ ಶುದ್ಧತೆ ಕಾಪಾಡದೆ ಪೂಜೆ ಮಾಡುವುದು. ಪೂಜೆಯ ಮೊದಲು ದೇಹ ಮತ್ತು ಮನಸ್ಸು ಶುದ್ಧವಾಗಿರಬೇಕು. ಅನೇಕ ಮಹಿಳೆಯರು ಬೆಳಿಗ್ಗೆ ಕೆಲಸದ ಒತ್ತಡದಲ್ಲಿ ತಕ್ಷಣ ಪೂಜೆ ಮಾಡುತ್ತಾರೆ. ಆದರೆ ಸ್ನಾನವಿಲ್ಲದೆ ಅಥವಾ ಅಲಕ್ಷ್ಯದಿಂದ ಪೂಜೆ ಮಾಡಿದರೆ ಅದರ ಪವಿತ್ರತೆಯು ಕಡಿಮೆಯಾಗುತ್ತದೆ. ಮೊದಲು ಶುದ್ಧ ನೀರಿನಲ್ಲಿ ಕೈ ಮುಖ ತೊಳೆಯಿರಿ, ಮನಸ್ಸನ್ನು ಶಾಂತಗೊಳಿಸಿ, ನಂತರ ಪೂಜೆ ಪ್ರಾರಂಭಿಸಿ. ಪೂಜೆಯ ಸ್ಥಳ ಅಶುದ್ಧವಾಗಿರುವುದು. ದೇವರ ಕೋಣೆಯಲ್ಲಿ ಧೂಳು, ಹಳೆಯ ಹೂವು, ಎಣ್ಣೆಯ ದೀಪದ ಕಲೆ ಇವೆ ಎನ್ನುವುದು ಸಾಮಾನ್ಯ. ಆದರೆ ಅದು ಪೂಜೆಯ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಬೆಳಗ್ಗೆ ಪೂಜೆಯ ಸ್ಥಳವನ್ನು ಸ್ವಚ್ಛಗೊಳಿಸಿ, ಹಳೆಯ ಹೂ ತೆಗೆದು ಹೊಸ ಹೂ ಅಲಂಕರಿಸಿ. ದೇವರ ಮುಂದೆ ಚಪ್ಪಲಿ ಅಥವಾ ಅಲಂಕಾರಿಕ ಉಡುಪು ಧರಿಸುವುದು. ಕೆಲವರು ಪೂಜೆಯ ವೇಳೆ ತಕ್ಷಣವೇ ಫ್ಯಾಷನ್ ಉಡುಪು ಅಥವಾ ಪಾದರಕ್ಷೆಯೊಂದಿಗೆ ಪೂಜೆ ಮಾಡುತ್ತಾರೆ. ಇದು ಗೌರವದ ಕೊರತೆಯನ್ನು ತೋರಿಸುತ್ತದೆ. ಶುದ್ಧ ಸರಳ ಉಡುಪು ಧರಿಸಿ ಪಾದರಕ್ಷೆ ತೆಗೆದು ಪೂಜೆಯನ್ನು ಮಾಡಿ. ಪೂಜೆಯ ವೇಳೆ ಮನಸ್ಸು ಅಲೆದಾಡುವುದು. ಪೂಜೆಯ ಸಮಯದಲ್ಲಿ ಮೊಬೈಲ್ ಬಳಸುವುದು, ಬೇರೆ ವಿಷಯದ ಬಗ್ಗೆ ಯೋಚಿಸುವುದು ತುಂಬಾ ಸಾಮಾನ್ಯ. ದೇವರು ಮಾತು ಕೇಳುವುದಕ್ಕಿಂತ ಮನಸ್ಸಿನ ಶುದ್ಧತೆಯತ್ತ ಗಮನಿಸುತ್ತಾರೆ. ಪೂಜೆ ಮಾಡುವಾಗ ಮನಸ್ಸನ್ನು ಸಂಪೂರ್ಣ ದೇವರತ್ತ ಕೇಂದ್ರೀಕರಿಸಿ. ತಪ್ಪಾದ ಸಮಯದಲ್ಲಿ ಪೂಜೆ. ಕೆಲವರು ರಾತ್ರಿ ತಡವಾಗಿ ಅಥವಾ ಮಧ್ಯಾಹ್ನದಲ್ಲಿ ಪೂಜೆ ಮಾಡುತ್ತಾರೆ. ಆದರೆ ಪ್ರತಿ ದೇವತೆಗೆ ಒಂದು ಸಮಯ ಉಂಟು. ಉದಾಹರಣೆಗೆ ವಿಷ್ಣು ದೇವರ ಪೂಜೆ ಬೆಳಗ್ಗೆ ಆಗಿದೆ, ಶನಿ ದೇವರ ಪೂಜೆ ಸಾಯಂಕಾಲ ಹಾಗೂ ದೇವಿಯ ಪೂಜೆ ಪ್ರಾತಃ ಕಾಲ ಅಥವಾ ಸಂಜೆ. ಇನ್ನು ಆಹಾರ ಅಥವಾ ಮಾಂಸ ತಿಂದು ಪೂಜೆ ಮಾಡುವುದು. ಕೆಲವರು ಪೂಜೆಯ ಮೊದಲು ಮಾಂಸಾಹಾರ ಸೇವಿಸಿ ಪೂಜೆ ಮಾಡುತ್ತಾರೆ. ಇದು ಪೂಜೆಯ ಪವಿತ್ರತೆಯನ್ನು ಹಾನಿ ಮಾಡುತ್ತದೆ. ಪೂಜೆಯ ದಿನ ಸಸ್ಯಾಹಾರದಲ್ಲಿ ಇರಬೇಕು. ಕನಿಷ್ಠ ಪೂಜೆ ಮುಗಿಯುವವರೆಗೂ ಮಾಂಸ, ಮದ್ಯ, ಬೆಳ್ಳುಳ್ಳಿ ತಪ್ಪಿಸಬೇಕು.
ಇನ್ನು ಪೂಜೆ ಮುಗಿದ ಮೇಲೆ ನೈವೇದ್ಯ ತಿನ್ನದೇ ಬಿಟ್ಟು ಹೋಗುವುದು. ನೈವೇದ್ಯವನ್ನು ದೇವರಿಗೆ ಅರ್ಪಿಸಿದ ನಂತರ ತಿನ್ನದೇ ಬಿಟ್ಟರೆ ಅದು ಪೂರ್ಣವಾಗುವುದಿಲ್ಲ. ನೈವೇದ್ಯವನ್ನು ದೇವರಿಗೆ ಅರ್ಪಿಸಿದ ನಂತರ ಕುಟುಂಬದವರು ಆಶೀರ್ವಾದದ ರೂಪದಲ್ಲಿ ಹಂಚಿಕೊಳ್ಳಬೇಕಾಗುತ್ತದೆ. ಪೂಜೆಯ ನಂತರ ದೇವರಿಗೆ ಧನ್ಯವಾದ ಹೇಳದೆ ಹೋಗುವುದು. ಅನೇಕ ಬಾರಿ ನಾವು ಬೇಡಿಕೊಳ್ಳುತ್ತೇವೆ, ಆದರೆ ಧನ್ಯವಾದ ಹೇಳುವುದನ್ನು ಮರೆತು ಬಿಡುತ್ತೇವೆ. ಪೂಜೆಯ ಅಂತ್ಯದಲ್ಲಿ ಧನ್ಯವಾದ ದೇವರೇ, ಆಶೀರ್ವಾದ ನೀಡಿ ಎಂದು ಹೇಳುವುದು ಆತ್ಮೀಯ ಸಂಪರ್ಕವನ್ನು ಬಲಪಡಿಸುತ್ತದೆ. ಪೂಜೆ ಅಂದರೆ ಕೇವಲ ಆಚರಣೆಯಲ್ಲ, ಅದು ದೇವರೊಂದಿಗೆ ಪ್ರೀತಿಯ ಮಾತು. ಈ ತಪ್ಪುಗಳನ್ನು ಸರಿಪಡಿಸಿದರೆ ಮಹಿಳೆಯರ ಜೀವನದಲ್ಲಿ ಆಧ್ಯಾತ್ಮಿಕ ಶಾಂತಿ, ಸುಖ ಮತ್ತು ಧನಾತ್ಮಕ ಶಕ್ತಿ ಖಚಿತವಾಗಿ ಹೆಚ್ಚುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ KANNADA BANK ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.